ಇನ್ನು ಇದೇ ಬುಧವಾರ ಅಲ್ಲ ಷಷ್ಠಿ ಇದೆ. ಈ ಷಷ್ಠಿ ಅಂತಂದರೆ ಏನು ಅಂತ ವಿಶೇಷವಾದಂತಹ ಒಂದು ದಿನ. ಬರೀ ವಿದ್ಯೆ ಇದ್ಬಿಟ್ರೆ ಆಗಲ್ಲ, ಅದ್ರ ಜೊತೆ ಬುದ್ಧಿವಂತಿಕೆನೇ ಇರಬೇಕು, ಟ್ಯಾಲೆಂಟು, ಎಕ್ಸ್ಟ್ರಾ ಟ್ಯಾಲೆಂಟ್ಸ್ ಇರಬೇಕು. ಆ ಜನವಶೀಕರಣ ತಂತ್ರವನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ, ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅನ್ನೋಂತಹ ಒಂದು ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ, ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ವಿಡಿಯೋಗಳು ಎಲ್ಲ ಬರುತ್ತೆ, ಅದು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವೇ ಚೈದ್ಮಹೇಷ್ಟು ಪತ್ನಿ ಸಿಂಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡಿದರೆ, ತಲೆ ಸುತ್ತು ಗೊತ್ತಲ್ಲ, ಈ ತಲೆ ಸುತ್ತು ಬರ್ತಾ ಇತ್ತು ಅಂತಂದರೆ ಯಾವ ಒಂದು ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ನೋಡುತ್ತೆ ಅಂದರೆ ಮುಷ್ಟಿ ಮುದ್ರೆ ಗೊತ್ತಲ್ಲ. ಈ ತಲೆ ಸುತ್ತು ನಿವಾರಣೆ ಮಾಡ್ಕೋಬೇಕು ಅಂತಂದರೆ ಮುಷ್ಟಿ ಮುದ್ರೆಯನ್ನು ಮಾಡಿ ನೋಡಿ. ತಲೆ ಸುತ್ತು ಏನಕ್ಕೆ ಬರುತ್ತೆ? ಪಿತ್ತ ಜಾಸ್ತಿ ಆಯಿತು ಅಂತಂದಾಗ, ಮತ್ತು ನೀವು ಬಿಸಿಲು, ಈ ಸೂರ್ಯನ ಒಂದು ಬಿಸಿಲು ನೇರವಾಗಿ ನಿಮ್ಮ ಹಣೆಗೆ ಬಿತ್ತು ಅಂತಂದಾಗ ಅದು ನಿಮಗೆ ಇದಾಗ್ತಾ ಬರುತ್ತೆ, ಅಂದರೆ ತಲೆ ಸುತ್ತು ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಗ್ಲಾಸ್ ಹಾಕ್ಕೊಳ್ಳೋದು, ಕೂಲಿಂಗ್ ಗ್ಲಾಸ್ ಹಾಕ್ಕೊಳ್ಳೋದು. ಕೂಲಿಂಗ್ ಗ್ಲಾಸ್ ಹಾಕ್ಕೊಳ್ಳೋದು ಭಾಳಷ್ಟು ಜನ ಶೋಕಿಗೆ ಅಂತಂದರೆ ಅಲ್ಲ, ಕಣ್ಣು ತಂಪಾಗೋದಕ್ಕೆ. ಅದಲ್ಲ. ಈ ಫಾರಿನರ್ಸ್ ಏನಕ್ಕೆ ಜಾಸ್ತಿ ಹಾಕೋದಂದ್ರೆ ಅಲ್ಲಿ 6 ತಿಂಗಳು ಫುಲ್ಲು ಕೋಲ್ಡ್ ಇರುತ್ತೆ, 6 ತಿಂಗಳು ಫುಲ್ಲು ಬಿಸಿಲಿರ್ತದೆ ಗೊತ್ತಲ್ಲ. ಹಾಗಾಗಿ ಆ ಒಂದು ಬಿಸಿಲಿನ ಒಂದು ಶಾಖವನ್ನು ತಡೆಯೋದಕ್ಕೋಸ್ಕರ ಅವ್ರು ಹಾಕ್ಕೊಂಡೇ ಹಾಕೋತಾರೆ. ಅದು ಕಂಪಲ್ಸರಿ, ಅದು ಹೆಲ್ಮೆಟ್ ಹಾಕ್ಕೊಂಡಂಗೆ ಅವರು, ಇಲ್ಲಾಂದರೆ ತಡೆಯೋಕ್ಕಾಗಲ್ಲ. ಇವಾಗ ನಾವು ಯಾವ ರೀತಿ ಬಟ್ಟೆ ಹಾಕೋತಾರೋ ಆ ಗಾಗಲ್ಸು ಮತ್ತು ಏನು ಕೂಲಿಂಗ್ ಗ್ಲಾಸು ಮತ್ತು ಸನ್ ಗ್ಲಾಸು ಅಂತ, ಸನ್ ಗ್ಲಾಸು ಕೂಲಿಂಗ್ ಗ್ಲಾಸ್ ಅಂತೆಲ್ಲ ಕರೀತಾರೆ, ಅದನ್ನು ಹಾಕ್ಕೊಂಡೇ ಹಾಕೋತಾರೆ. ಅದನ್ನೇ ಮಾಡಿ. ಮತ್ತು ತಲೆ ಸುತ್ತು ಬರ್ತಾಯಿತ್ತು ಅಂತಂದರೆ, ಯಾವುದೇ ರೀತಿಯ ತಲೆ ಸುತ್ತು ಬರ್ತಾಯಿತ್ತು ಅಂದರೆ ಮುಷ್ಟಿ ಮುದ್ರೆ ಮಾಡಿ ನೋಡಿ. ಹೆಬ್ಬೆರಳು ಪ್ಲಸ್ ಕಿರುಬೆರಳನ್ನು ತುದಿ ಬುಡದ ಭಾಗಕ್ಕೆ ಅಂತ ಹಾಕಿಸಿ ಸಂಪೂರ್ಣವಾಗಿ ಮಾಡಬೇಕು. ಇದು ಈ ಮುಷ್ಟಿ ಮುದ್ರೆಯನ್ನು ಮಾಡಿ ಖಂಡಿತವಾಗ್ಲೂ ಚೆನ್ನಾಗಾಗತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಇನ್ನು ಅರ್ಜುನ ಕೃಷ್ಣನಿಗೆ ಹೇಳಿದಂತೆ, ಕೃಷ್ಣ ನೀನು ಎಲ್ಲ ಅದ್ಭುತವಾದಂಥ ಒಂದು ಕಲೆಗಾರ, ಕಲೆಯ ಸಾಹಿತ್ಯ ಎಲ್ಲದರಲ್ಲೂ ಕೂಡ ಅಪಾರವಂಥ ಜ್ಞಾನವುಳ್ಳಂಥವನು, ನಿಂಗೊಂದು ಟೆಸ್ಟ್ ಕೊಡ್ತೀನಿ, ನೀನೇನು ಅಂತಂದರೆ, ನೀನು ಒಳ್ಳೆ ಸಾಹಿತಿ ಕೂಡ, ಒಳ್ಳೆ ಸಾಹಿತ್ಯವನ್ನು ಬರೆಯುತ್ತಾ ಇದ್ದೀಯ, ಎಲ್ಲವನ್ನು ಒಂದು ಒಳ್ಳೆ ಕೊಳಲು ನುಡಿಸ್ತೀಯ, ಹಾಡನ್ನು ರಚನೆ ಮಾಡ್ತೀಯ. ಒಂದೇ ಒಂದು ಸಾಲು ಬರಿ, ಒಂದೇ ಒಂದು ಸಾಲು, ಒಂದು ಸೆಂಟೆನ್ಸು. ದುಃಖದಲ್ಲಿರೋಂಥವ್ರು ನೋಡಿದಾಗ ಆ ಸಾಲನ್ನು ಓದ ತಕ್ಷಣ ಅವ್ನಿಗೆ ಖುಷಿ ಆಗಬೇಕು. ಖುಷಿಯಾಗಿರೋರು ಅದನ್ನು ನೋಡಿದಾಗ ಅವನಿಗೆ ದುಃಖ ಆಗಬೇಕು. ಆ ರೀತಿ ಒಂದು ಸಾಲನ್ನು ಬರೀ ಅಂತ ಇಮಿಡಿಯೇಟಾಗಿ ಆ ಒಂದು ಏನು ಅವಾಗ ಇದ್ಲನ್ನ ಉಪಯೋಗಿಸ್ತಾ ಇದ್ರು, ಒಂದು ಗೋಡೆ ಮೇಲೆ ಬರೆಯುವಂಥ ಇದ್ಲನ್ನ ತೆಗೆದುಕೊಂಡು ಕೃಷ್ಣ ಒಂದು ಸೆಂಟೆನ್ಸನ್ನು ಬರೆದ. ಏನು ಆ ಸೆಂಟೆನ್ಸು ಅಂತಂದರೆ, ಈ ಸಮಯ ಕಳೆದು ಹೋಗುತ್ತದೆ ಅಂತ. ಅಂದರೆ ತುಂಬ ದುಃಖದಲ್ಲಿರ್ತಾನೆ ಅವನು, ಲಾಸ್ ಆಗಿರ್ತಾನೆ, ಅವಮಾನ ಆಗಿರ್ತಾನೆ, ನಿಂದನೆ ಆಗಿರುತ್ತೆ, ಹಿಂಸೆ ಆಗಿರುತ್ತೆ, ದುಃಖ ಆಗಿರುತ್ತೆ, ಅನಾರೋಗ್ಯದ ಸಮಸ್ಯೆ. ನೋಡಿದ ತಕ್ಷಣ ಈ ಸಮಯ ಕಳೆದು ಹೋಗುತ್ತದೆ ಬಿಡು, ಆಮೇಲೆ ಚೆನ್ನಾಗಾಗುತ್ತೆ ಅಂತ ಖುಷಿ ಆಗ್ತಾನೆ. ಇವಾಗ ಖುಷಿಯಾಗಿರೋವಂಥವನು ಹೋಗಿ ನೋಡಿದಾಗ ಈ ಸಮಯ ಕಳೆದು ಹೋಗುತ್ತದೆ. ಇವಾಗ ಟೂರ್ಗೆ ಹೋಗ್ತೀರಾ, ಪಿಕ್ನಿಕ್ ಹೋಗ್ತೀರಾ, 2 ಅವರ್ 3 ಅವರ್, ಆಮೇಲೆ ಮತ್ತೆ ಮನೆಗೆ ಬರಲೇಬೇಕಾ? ಆ ಸಮಯ ಕಳೆದು ಹೋಗುತ್ತದೆ. ಅದಕ್ಕೆ ಏನು ಹೇಳ್ತಾರೆ ಅಂತಂದರೆ, ಸಂತೋಷ ಬಂದಾಗ ಹಿಗ್ಗಬಾರದು, ದುಃಖ ಬಂದಾಗ ಕುಗ್ಗಬಾರದು, ಒಂದೇ ರೀತಿಯಲ್ಲಿರಬೇಕು. ಹೌದಾ, ಓಕೆ. ದುಃಖ ಬಂದ ಹೌದಾ, ಸರಿ ಸರಿ ಮಾಡೋಣ. ಸಂತೋಷ ಹೌದಾ, ಓ ವೆರಿ ಗುಡ್, ಹೆಂಗೆ ಇರಬೇಕು ಅಂತ ಅನ್ಬೇಕೇ ಹೊರತು ನಿರ್ಲಿಪ್ತತೆ ಇರಬೇಕು ನಮ್ಮ ದೇಹ ಮತ್ತು ಮನಸ್ಸಿನಲ್ಲಿ. ಇನ್ನು ಹಣಕಾಸಿನ ಸಮಸ್ಯೆ ತಲೆನೇ ಕೆಡಿಸ್ಕೊಬಿಡಿ. ನಮ್ಮ ಹತ್ರ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತ ಇದೆ ಗೊತ್ತಲ್ಲ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂದರೆ ನಿವಾರಣೆ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ಅದು ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ತಲೆನೇ ಕೆಡಿಸ್ಕೋಬೇಡಿ. ಬಿಸ್ನೆಸ್ಸು ಪ್ರಾಫಿಟ್ ಬರ್ತಾಯಿಲ್ಲ, ಬರ್ತಾ ಬರ್ತಾ ಲಾಸ್ ಆಗ್ತದೆ, ಎಷ್ಟೇ ಕಷ್ಟಪಟ್ಟು ದುಡ್ಡೇ ಉಳ್ಸೋಕ್ಕಾಗ್ತಾಯಿಲ್ಲ ಗುರುಗಳೇ, ಮಕ್ಳು ಎಜುಕೇಷನ್ ಮಾಡ್ಸೋಕ್ಕಾಗ್ತಾಯಿಲ್ಲ, ಮಕ್ಳಿಗೆ ಮದುವೆ ಮಾಡಬೇಕು ಒಂದು 15 ಲಕ್ಷ ಖರ್ಚಾಗುತ್ತೆ, ಮಕ್ಳಿಗೆ ಆಸ್ತಿ ಪಾಸ್ತಿ ಅಂತ ಏನೂ ಮಾಡೇ ಇಲ್ಲ, ಒಡವೆ ಗಿಡವೆ ಅಂತ ನಾವೇನೂ ಮಾಡಿಸ್ಕೊಳ್ಳೋಕ್ಕೆ ಆಗಿಲ್ಲ. ಮತ್ತು ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಕಾರ್ಗೆ ನಾವು ಬುದ್ಧಿ ಹೇಳ್ತಾ ಇದ್ವಿ, ಏಯ್ ಜೀವನದಲ್ಲಿ ಮುಂದೆ ಬಂದ, ಇವಾಗ ಅವ್ರು ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ, ಒಡವೆಗಳು ಮಾಡಿಸ್ಕೊಂಡಿದ್ದಾರೆ, ಮತ್ತು ಆಸ್ತಿ ಪಾಸ್ತಿ ಮಾಡಿದ್ದಾರೆ, ಫಾರಿನ್ ಟ್ರಿಪ್ಪಿಗೆಲ್ಲ ಹೋಗಿ ಬಂದಿದ್ದಾರೆ ಕೊಟ್ಟರೆ, ಬಟ್ ನಮಗಿನ್ನೂ ಆಗ್ತಾಯಿಲ್ಲ, ನಾವು ಏನು ಮಾಡೋದು ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ನಿಮಗೆ 6 ತಿಂಗಳಲ್ಲಿ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದು ನಿವಾರಣೆ ಆಗಿಬಿಡುತ್ತೆ. 100% ರಿಸಲ್ಟ್. ಇದು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಿ ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ರಿಸ್ಟ್ರಿಕ್ಷನ್ಸ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಅಂತೆಲ್ಲ ಕರ್ಮ ಕಳೆದಿದ್ರೆ ಮಾತ್ರ ತಗೊಳಕ್ಕಾಗೋದು, ಎಲ್ಲರೂ ಕೂಡ ತೆಗೊಳಕ್ಕಾಗೋದಿಲ್ಲ ಇದನ್ನು.
ಹಾಗಾಗಿ 10 ಬಾರಿ ನೀವು ಸಂಕಲ್ಪ ಮಾಡಿ, 11ನೇ ಬಾರಿಗೆ ನಿಮ್ಗೆ ಹೇಗೋ ನಿಮ್ಮ ಮನೆ ಒಳಗಡೆ ಅಷ್ಟಲಕ್ಷ್ಮಿ ಇರ್ತದೆ, ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನೀವು ನೆಲೆಸ್ತಾ ಹಾಗೆ, ಗೊತ್ತಲ್ಲ. 100% ಕೆಲಸ ಆಗುತ್ತೆ. ಹಿಂದೆ ಆಗಿತ್ತು, ಈಗಲೂ ಆಗ್ತದೆ, ಇನ್ನು ಮುಂದೆಗೂ ಕೂಡ ಹಾಗೇ ಆಗುತ್ತೆ. ಇದೆ ಅಷ್ಟಲಕ್ಷ್ಮಿ ಅಂತದ ಪವರ್ ಅಂದರೆ ಇದೇನೆ, ಗೊತ್ತಲ್ಲ. ನೀವು ಹಣಕಾಸಿನ ಸಮಸ್ಯೆ ಅಂತಂದ್ರೆ ಮರೆತು ಬಿಡಿ, ಇನ್ನು ಮುಂದೆ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಅಷ್ಟು ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ, ಗೊತ್ತಲ್ಲ. ಅದಕ್ಕೆ ನೀವು ಒಂದು ಬರ್ಕೊಬಿಡಿ. ನಿಮಗೆ ದುಃಖ ಆದಾಗೆಲ್ಲ ಸುಮ್ಮನೆ ನೋಡ್ತಾ ಹೋಗಿ, ಈ ಸಮಯ ಕಳೆದು ಹೋಗುತ್ತದೆ, ಯಾವುದು ಒಳ್ಳೆಯದು, ಯಾವುದು ಶಾಶ್ವತ. ಚಾರ್ಲಿ ಚಾಪ್ಲಿನ್ ಮಾತನ್ನು ಹೇಳ್ತಾನೆ, nothing is permanent in this world, even your troubles. ಅದೆಲ್ಲ ತಾತ್ಕಾಲಿಕವಾಗಿರುತ್ತೆ, ಗೊತ್ತಲ್ಲ. ಅಯ್ಯೋ ಸಾಲ ಮಾಡಿಬಿಟ್ಟು, ಸಾಲ ಏನು ಸಾಲ ಮಾಡಿಬಿಟ್ಟು ಏನಾಗ್ಬಿಡುತ್ತೆ ಅಲ್ಲ. ಒಬ್ಬ ಸಾಲ ಮಾಡಿ ಏನು ಮಾಡ್ದ, ಸಾಲ ಮಾಡೋದು ತೀರ್ಸೋಕ್ಕೆ ಜಾಗ ದುಡ್ಡೇ ಇರಲಿಲ್ಲ. ಕೇಸ್ ಹಾಕ್ತೀನಿ, ಜೈಲಿಗೆ ಹಾಕ್ತೀನಿ, ಕೇಸ್ ಹಾಕಿದ್ರು ಜೈಲಿಗೆ ಇನ್ನೇನು ಹೋಗ್ಬೇಕು ಅನ್ನೋಷ್ಟರಲ್ಲಿ ಯಾರೋ ಚಿಕ್ಕಪ್ಪನ ಯಾರೋ ಬಂದು ಪಾಪ ಅನ್ಯಾಯವಾಗಿ ಜೈಲಿಗೆ ಹೋಗ್ಬಿಡ್ತಾನೆ, ನಾನು ಸಾಲ ತೀರ್ತೀನಿ ಬಾ ಅಂತ ಅನ್ನೋ ಕರ್ಕೊಂಡು ಬಂದ್ಬಿಟ್ಟ. ನೋಡಿ ಹೆಂಗೆ ಸಾಲ್ವ್ ಆಗೋಯ್ತು. ಇವನು ಯಾರೂ ಇಲ್ಲ ಅಂದ್ಕೊಂಡಿದ್ದ, ಸ್ವಂತ ರಿಲೇಷನ್ ಬಂದ, ಅವನು ಕೋಟ್ಯಾಧೀಶ್ವರ. ಯಾರೋ ಹೇಳಿದ್ರು, ನೋಡಪ್ಪ ಈ ಥರ ಅನ್ಯಾಯವಾಗಿ ಹೊರ್ಟೋಗ್ಬಿಡ್ತಾನೆ ಸುಮ್ಮನೆ, ಮಾಡಿರೋದು 1 ಲಕ್ಷ 2 ಲಕ್ಷ ಸಾಲಕ್ಕೆ ಇವನು ಕೋರ್ಟ್ಗೆಲ್ಲ ಹೋಗಿ ಇದೆಲ್ಲ ಮಾಡಿ ಇವನೇನು ಮಾಡಿ ಸುಮ್ಮನೆ ನಿರ್ಲಿಪ್ತವಾಗಿ ಇದ್ಬಿಟ್ಟ. ಕೋರ್ಟ್ಲಕ್ಕೆ ಕರೆದ್ರು, ಅದು ಮಾಡಿದೆಪ್ಪ, ಹೌದು ಸಾಲ ತೀರ್ಸೋಕ್ಕಾಗ, ಹೌದು ಸಾಲ ತೀರ್ಸೋಕ್ಕಾಗಿಲ್ಲ, ಚೆಕ್ ಕೊಟ್ಟಿದ್ದೆ, ಹೌದು ನಂದೇ ತಪ್ಪು, ಒಪ್ಕೊಬಿಟ್ಟ. ತೀರ್ಸೋಕ್ಕಾಗುತ್ತಾ? ಇಲ್ಲ. ನಾನು ಜೈಲಿಗೆ ಹಾಕ್ತೀನಿ ಪರಮ, ಜೈಲಿಗೆ ಹಾಕಿ, ಇಷ್ಟೇ ಅವನು ಹೇಳಿದ್ದು. ಇನ್ನೇನು ಬರೀಬೇಕು ಅನ್ನೋಷ್ಟರಲ್ಲಿ ಅವ್ರು ಬಂದು 2 ಲಕ್ಷಕ್ಕೋಸ್ಕರ 3 ವರ್ಷ ಜೈಲು ಏನಕ್ಕೆ ಹೋಗಬೇಕು, ಬೇಡ ಅಂತ ಅಂದ್ಬಿಟ್ಟು ಮಾಡಿದ್ರು. ಅದೇನೋ ಒಂದು ಆಯಿತು. ಇದು ರಿಯಲ್ ಆಗಿರುವಂಥ ಘಟನೆ ಇದು. ಹಾಗಾಗಿ ಆ ಕೆಟ್ಟದ್ದು ಎಲ್ಲ ಕೂಡ ಹೊರಟೋಗ್ಬಿಡುತ್ತದೆ, ಗೊತ್ತಲ್ಲ. ನಾವು ಡಿಪೆಂಡ್ ಆಗಿಬಿಡ್ತೀವಿ, ಎಮೋಷನಲಿ ಡಿಪೆಂಡ್ ಆಗಿಬಿಟ್ಟಿರ್ತೀವಿ, ಗೊತ್ತಲ್ಲ. ಇದು ಕುಂಡಲಿನಿ ತಂತ್ರದ ವಿಚಾರ. ಇನ್ನು ಇದೇ ಬುಧವಾರ ಗೊತ್ತಲ್ಲ ಷಷ್ಠಿ ಇದೆ. ಈ ಷಷ್ಠಿ ಅಂತಂದರೆ ಏನು ಅಂತ ವಿಶೇಷವಾದಂತಹ ಒಂದು ದಿನ. ಇದರಿಂದ ಈ ಒಂದು ಷಷ್ಠಿ ದಿನ ಈ ಒಂದು ಸರಳವಾದಂತಹ ಒಂದು ತಂತ್ರವನ್ನು ನೀವು ಮಾಡಿದ್ದೇ ಆಯಿತು ಅಂತಂದರೆ ಜನವಶೀಕರಣ ಆಗುತ್ತೆ. ಭಾಳಷ್ಟು ಜನ, ನೂರಾರು ಜನ ನಿಮ್ಮ ಹಿಂದೆ ಬೀಳ್ತಾರೆ. ನೂರಾರು ಜನ, ಒಬ್ಬರಿಬ್ಬರಲ್ಲ, ನೂರಾರು ಜನ ನಿಮ್ಮ ಹಿಂದೆ ಖಂಡಿತವಾಗ್ಲೂ ಕೂಡ ಜೈ ಜೈ ಅಂತ ಇರ್ತಾರೆ. ಅಂದರೆ ಉದಾಹರಣೆ ಏನು ಬೇಕಾದ್ರೆ ರಾಜಕಾರಣಿಗಳನ್ನ ಹಿಂದೆ ಏನು ಮಾಡೋದು, ಅವ್ರು ಜನವಶೀಕರಣ ಮಾಡ್ಕೊಂಡಿರ್ತಾರೆ. ಯಾರೋ ಒಬ್ರು ನಮ್ಮಂಥ ಗುರುಗಳಿರ್ತಾರೆ, ಅವ್ರ ಹತ್ರ ಹೋಗಿ ಜನವಶೀಕರಣಗಳನ್ನ ಮಾಡಿಸ್ಕೊಂಡಿರ್ತಾರೆ, ಗೊತ್ತಲ್ಲ. ಆ ಜನವಶೀಕರಣ ತಂತ್ರವನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ, ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅನ್ನೋಂಥ ಒಂದು ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ, ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ವಿಡಿಯೋಗಳು ಎಲ್ಲ ಬರುತ್ತೆ, ಅದು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ, ಗೊತ್ತಲ್ಲ. ಇದು ವಿಚಾರ ನೋಡಿ. ಇನ್ನು ಷಷ್ಠಿಯ ದಿನ, ಯಾವುದೇ ಒಂದು ಷಷ್ಠಿ ಆಗಲಿ, ಷಷ್ಠಿ ಅಂತಂದರೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೀವು ಏನು ಮಾಡಬೇಕು ಅಂತ ಷಷ್ಠಿ ದಿನ ನೀವು ದರ್ಶನವನ್ನು ಮಾಡಬೇಕು, ಗೊತ್ತಲ್ಲ. ಈ ಜನವಶೀಕರಣ ಹೆಂಗಾಗತ್ತೆ ನೋಡಿ. ಜನವಶೀಕರಣ ಆಗಬೇಕು ಅಂತ ನಮ್ಮಲ್ಲಿ ವೈಬ್ರೇಷನ್ಸ್ ಜಾಸ್ತಿ ಆಗಬೇಕು. ಒಂದು, ಎರಡು, ನೀವೇನು ಮಾಡಬೇಕು ಅಂದರೆ ಎರಡು ವಿಚಾರವನ್ನು, ಒಂದು ನಮ್ಮಲ್ಲಿ ಟ್ಯಾಲೆಂಟ್ ಇರಬೇಕು ಅಥವಾ ಬುದ್ಧಿವಂತಿಕೆ ಇರಬೇಕು. ಬರೀ ವಿದ್ಯೆ ಇದ್ಬಿಟ್ರೆ ಆಗಲ್ಲ, ಅದ್ರ ಜೊತೆ ಬುದ್ಧಿವಂತಿಕೆನೂ ಇರಬೇಕು, ಟ್ಯಾಲೆಂಟು, ಎಕ್ಸ್ಟ್ರಾ ಟ್ಯಾಲೆಂಟ್ಸ್ ಇರಬೇಕು, ಗೊತ್ತಲ್ಲ, ಗೊತ್ತಾಯ್ತಲ್ಲ. ಹಾಗಾಗಿ ಬುದ್ಧಿವಂತಿಕೆ ಇರಬೇಕು ಮತ್ತು ಜ್ಞಾನ ಇರಬೇಕು. ಎರಡು ಪ್ರಮುಖವಾಗಿ ಯಾವುದು ಅಂತಂದರೆ ನೀವು ಜನವಶೀಕರಣಕ್ಕೆ ಒಂದು ಟ್ಯಾಲೆಂಟ್ ಇರಬೇಕು ಮತ್ತು ದುಡ್ಡಿರಬೇಕು, ಗೊತ್ತಲ್ಲ. ಟ್ಯಾಲೆಂಟಿಂದ ನೀವು ಜನಗಳನ್ನು ವಶ, ನೀವು ಹಾಡು ಹೇಳೋದು, ಸಂಗೀತ ಹೇಳೋದು, ಅಥವಾ ನಿಮ್ಮ ಚೆನ್ನಾಗಿ ಮಾತಾಡೋದು, ತಮಾಷೆ ಮಾಡೋದು ಎಲ್ಲ ಜನ ಹೇಳ್ತಿದೆ, ಗೊತ್ತಲ್ಲ. ಬುದ್ಧಿ, ಟ್ಯಾಲೆಂಟ್ ಅಂದರೆ ಅದು ಕೂಡ ಬುದ್ಧಿಗೆ ಸಂಬಂಧಪಟ್ಟಂಥದ್ದೇ. ಟ್ಯಾಲೆಂಟ್ ಅಂದರೆ ನೀವು ಬುದ್ಧಿ ಉಪಯೋಗಿಸಿ, ನಾನೊಂದು ಒಳ್ಳೆ ಐಡಿಯಾ ಕೊಡ್ತೀನಿ, ನನ್ನ ಜೊತೆ ಇಡಿ ಅಂತಂದರೆ ಖಂಡಿತವಾಗ್ಲೂ ಕೂಡ ಒಳ್ಳೆ ಐಡಿಯಾ ಸಿಕ್ಕೇ ಸಿಗುತ್ತೆ, ಅನುಕೂಲ ಆಗುತ್ತೆ, ಗೊತ್ತಲ್ಲ. ಇದರಿಂದ ನಿಮಗೆ ಜನವಶೀಕರಣ ಆಗ್ತಾ ಬರುತ್ತೆ. ಮತ್ತು ಇನ್ನೊಂದು ದುಡ್ಡು ಎಲ್ಲರಿಗೂ ಬೇಕಲ್ವಾ. ನೀವು ಹೆಂಗಾರು ಮಾಡಿ ನಿಮ್ಮ ಹತ್ರ ದುಡ್ಡನ್ನು ತಗೋಬೇಕು ಅಂತನೂ ಕೂಡ ಜನವಶೀಕರಣ ಮಾಡ್ಕೋತಾರೆ, ಜನ ನಿಮ್ಮ ಹಿಂದೆ ಬೀಳ್ತಾರೆ. ನೋಡಿ, ಜನವಶೀಕರಣ ಮಾಡ್ಕೋಬೇಕು ಅಂತಂದರೆ ನೀವೇನು ಮಾಡಬೇಕು ಅಂತಂದರೆ ಮುಖವನ್ನು ನೀವೇನು ಮಾಡಬೇಕು, ಕಡಲೆ ಹಿಟ್ಟಲ್ಲಿ ತೊಳೆಯಬೇಕು. ಮುಖ ಪಳ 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 ಅಂತ ಹೊಳೆಯುತ್ತೆ, ರಾಜಕಳೆ, ಗೊತ್ತಲ್ಲ. ಕಡಲೆ ಹಿಟ್ಟಲ್ಲೇ ಆ್ಯಕ್ಚುಲಿ ಮೈಗೆ ಅದೇ ಸೋಪಾಗಿತ್ತು ಹಿಂದಿನ ಕಾಲದಲ್ಲಿ. ಈಗ ಕಡಲೆ ಹಿಟ್ಟು ಮುಖ ತೊಳೀರಿ. ನಾನು ಯಾರಿಗೋ ಒಬ್ರಿಗೆ ಹೇಳಿದೆ, ಕಡಲೆ ಹಿಟ್ಟನ್ನು ತೊಳೀರಿ. ಅಯ್ಯೋ ಗುರುಗಳೇ, ನೀವು ಹೇಳ್ದಂಗೆ ಮಾಡಿದ್ವಿ, ಕಡಲೆ ಹಿಟ್ಟೆ 1 kg ಬೇಕಾಯ್ತು ನಮಗೆ ಸ್ನಾನ ಮಾಡಿ ಅಂದ. ಹೋಗಲಿ ಬಿಡಿ, ನಿಮ್ಮ ಜನವಶೀಕರಣ ಆಗುತ್ತಲ್ಲ, ಒಂದಲ್ಲ 5 kg ಹೋಗಲಿ. ಅದರಿಂದ ನಿಮ್ಮ 4 ಜನ ಒಂದು ಸೀರೆಗೋಸ್ಕರ 10,000 15,000 ಖರ್ಚು ಮಾಡ್ತೀರಾ. ಒಂದು ಸೀರೆ ಮಿನಿಮಮ್ ನೀವು ಯಾವುದೇ ಸೀರೆ ಒಂದು ಬ್ಲೌಸ್ ಪೀಸ್ ಹೊಲಿಸ್ಬೇಕು ಅಂತಂದ್ರೆ, ಬ್ಲೌಸ್ ಹೊಲಿಸ್ಬೇಕು ಅಂತಂದ್ರೂ ಕೂಡ ಮಿನಿಮಮ್ ಒಂದು 500 ರೂಪಾಯಿ ಸೀರೆಗೆ 1,000 ರೂಪಾಯಿ ಬ್ಲೌಸ್ ಹೊಲಿಸ್ತೀರಾ ನೀವು.
ಅಲ್ವಾ? ಅಲ್ಲೇ ದುಡ್ಡು ಹೋಗುತ್ತೆ. ಅದು ಒಂದೇ ಸರಿ ಹಾಕೋತಾರೆ, ಬರ್ತಾರೆ, ಫಂಕ್ಷನ್ ಮುಗ್ದ ಒಂದಿನ. ಬಟ್ ಲೈಫ್ ಲಾಂಗ್ ನಿಮಗೆ ಜನವಶೀಕರಣ. ಜನವಶೀಕರಣ ಅಂತಂದರೆ ಮಕ್ಕಳು ಮಾತು ಕೇಳ್ತಾರೆ, ರಿಲೇಟಿವ್ಸು ಮಾತು ಕೇಳ್ತಾರೆ, ಅಕ್ಕಪಕ್ಕದವರು ಮಾತು ಕೇಳ್ತಾರೆ, ನಿಮ್ಮನ್ನು ನೋಡಿ ವಾವ್ ಹಿಂಗಿದ್ರೆ ಹಿಂಗಿರಬೇಕು ಅಂತ ಅನ್ಕೋತಾರೆ, ಗೊತ್ತಾಯ್ತಲ್ಲ? ಅದು ವಿಚಾರ. ಹಾಗಾಗಿ ನೀವೇನು ಮಾಡಬೇಕು ಮೇಯ್ನಾಗಿ ಅಂತಂದರೆ, ಜನವಶೀಕರಣ ಕಡಲೆ ಹಿಟ್ಟಲ್ಲ ಮುಖ ಪಳ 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 ಅಂತ ಹೊಳೆಯುತ್ತೆ, ಗೊತ್ತಲ್ಲ? ಹಾಗಾಗಿ ಅದನ್ನು ಮಾಡ್ಕೊಳ್ಳಿ. ಮತ್ತು ಈ ಜನವಶೀಕರಣಕ್ಕೆ ನೀವೇನು ಮಾಡಬೇಕು ಅಂತಂದರೆ, ಮೇಯ್ನಾಗಿ ದುಡ್ಡು ಸಂಪಾದನೆ ಮಾಡೋದು ಭಾಳಷ್ಟು ಜನಕ್ಕೆ ನೀವು ಯಂತ್ರವನ್ನು ಇಡಿ, ಈ ಒಂದು ಅದ್ಭುತವಾದಂಥ ಒಂದು ಯಂತ್ರವನ್ನೇ ಖಂಡಿತವಾಗ್ಲೂ ಕೂಡ ನಿಮಗೆ ದುಡ್ಡು ಬಂದ್ಬಿಡುತ್ತೆ. ದುಡ್ಡಿದ್ರೂ ಕೂಡ ನಿಮಗೆ ಜನ ಬರುತ್ತೆ. ನೀವು ದುಡ್ಡಿತ್ತು ಅಂತಂದರೆ ಒಂದು 10 ಜನ ಕೆಲಸಕ್ಕೆ ಇಟ್ಕೋಬೋದು. ಅವರೆಲ್ಲ ಬಾಸ್ ಹೇಳಿ ಬಾಸ್ ಹೇಳಿ ಸರ್ ಹೇಳಿ ಮೇಡಮ್ ಅಂತ ನಿಮ್ಮಿಂದ ಇರ್ತಾರೆ. ಫಸ್ಟು ಜೀವನದಲ್ಲಿ ನೀವು ಜನವಶೀಕರಣ ಮಾಡಬೇಕು ಅಂತಂದರೆ ನೀವು ಒಬ್ಬರನ್ನ ಕೆಲಸಕ್ಕೆ ಇಟ್ಕೊಳ್ಳಿ, ಅಂದರೆ ಕೆಲಸವನ್ನು ಮಾಡಿಸಿ. ಸುಮ್ಮನೆ ನಿಮಗೆ ಕೆಲಸ ಇಲ್ಲ, ನೀವೇ ಇನ್ನೊಬ್ಬರು ಕೈ ಕೆಳಗಡೆ ದುಡಿತಾ ಇದ್ದೀನಿ ಅಂತಂದರೆ ಅದು ತಪ್ಪು. ನೀವು ಬಿಸ್ನೆಸ್ ಮಾಡಿ ಒಂದು 10 ಜನಕ್ಕೆ ಕೆಲಸ ಕೊಡಿ, ಆವಾಗ ನಿಮಗೆ ಸಮಾಜದಲ್ಲಿ ಓ ಇಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ, ನೀವು ಹೆಂಗಿರಬೇಕು ಅಂದರೆ ಅದರಲ್ಲೇ ನೀವು ರೇಂಜ್ ತಿಳ್ಕೊಬಿಡ್ತಾರೆ. ನೀವು ಒಬ್ರಿಗೊಂದು 10-15 ಸಾವಿರ 20,000 ಕೆಲಸ ಕೊಡ್ತಾಯಿದ್ದೀನಿ ಅಂತಂದರೆ, ನಾನು 20,000 30,000 ಕೆಲಸಕ್ಕೆ ಹೋಗ್ತಾಯಿದ್ದೀನಿ, ನನ್ನಂತನೂ ಒಬ್ಬನು ಇಟ್ಕೊಂಡಿದ್ದಾನೆ ಈತ ಅಂತಂದರೆ ಅವನು ಇನ್ನೆಷ್ಟು ಬುದ್ಧಿವಂತ, ತಿಳುವಳಿಕೆಯಾದ ಜ್ಞಾನವಂತ ಅಂತ ಅರ್ಥ ಮಾಡ್ಕೊಬಿಡ್ಬೇಕು. ಅದನ್ನ ಅರ್ಥ ಮಾಡ್ಕೊಬಿಡ್ತಾರೆ ಜನ. ಆವಾಗ ನಿಮಗೆ ಜನವಶೀಕರಣ ಆಗತ್ತೆ, ಗೊತ್ತಲ್ಲ? ಫಸ್ಟು ನೀವು ಒಬ್ಬರನ್ನ ಒಂದು ಬಿಸ್ನೆಸ್ಸನ್ನು ಮಾಡಿ, ಆ ಬಿಸ್ನೆಸ್ಸಲ್ಲಿ ನೂರಾರು ಜನ ಸಿಗ್ತಾರೆ. ನೀವು ಕೆಲಸದಲ್ಲಿ ಬರೀ ನಿಮ್ಮ ಕೊಲೀಗ್ಸ್ ಅಷ್ಟೇ, ಒಂದು 10 ಜನ 20 ಜನ ಅಷ್ಟೇ. ಆದರೆ ನೀವು ಓನ್ ಬಿಸ್ನೆಸ್ ಮಾಡ್ತಿದ್ರೆ ನೂರಾರು ಜನ ಸಾವಿರಾರು ಜನ ನಿಮಗೆ ಕ್ಲೋಸ್ ಆಗ್ತಾರೆ, ಪರಿಚಯ ಆಗ್ತಾರೆ, ಗೌರವ ಕೊಡ್ತಾರೆ. ನನ್ನ ಅಷ್ಟು ಜನ ಅನ್ನ ಜನ ಮಾಡ್ದಂಗೆ ಆಗುತ್ತೆ, ಗೊತ್ತಲ್ಲ? ಯಾರು ನಿಮ್ಮ ಜೈ ಜೈ ಅನ್ನೋದು ಯಾರು ನಿಮ್ಮ ಒಂದು 10 ಜನ ಕೆಲಸ ಕೊಟ್ಟು ಅವರೇ ನಿಮ್ಗೆ ಜೈ ಅಂತಾರೆ. ಹೇಳಿ ಬಾಸ್, ಹೇಳಿ ಸಾರ್, ಹೇಳಿ ಮೇಡಮ್ ಅಂತಂತಾರೆ. ಫಸ್ಟು ಜೀವನದಲ್ಲಿ ಒಳ್ಳೆ ಕೆಲಸ ನಿಮ್ಮ ಮಕ್ಳಿಗೆ ನೀವು ಯಾವುದೇ ಕಾರಣಕ್ಕೂ ಹೇಳೋಕೆ ಹೋಗ್ಬಿಡಿ. ನೀವೊಂದು ಒಬ್ಬರ ಕೈ ಕೆಳಗೆ ಒಂದು ಒಳ್ಳೆ ಸಾಫ್ಟ್ವೇರ್ ಕಂಪ್ನಿಲಿ ಒಂದು 2 ಲಕ್ಷ 3 ಲಕ್ಷ ಸಂಬಳ ಬರಂಗೆ ಹೋಗಿ ಸೇರ್ಕೊಬಿಡು ಅಂತ ಖಂಡಿತ ಹೇಳೋಕೆ ಹೋಗ್ಬಿಡಿ. 3 ಲಕ್ಷ ಸಂಬಳ ಬರೋಂಥ ಒಂದು 50 ಜನ ನೀನು ಇಟ್ಕೋ ಅಂತ ನೀವು ಹೇಳಿ. ಅವಾಗ ಆ ಜನ ವಶೀಕರಣ ಹೆಂಗಾಗುತ್ತೆ ಅಂತಂದರೆ, ಹೆಂಗೆ ಅಷ್ಟು ಜನ ಇಟ್ಕೊಳ್ಳೋದು, ಎಂಥ ಹಿಂಗೆ ನಾವು ಸೃಷ್ಟಿ ಮಾಡೋದು ಮಕ್ಕಳು ಮನಸ್ಸಲ್ಲಿ ಉದ್ಭವ ಆಗ್ತಾ ಬರುತ್ತೆ, ಗೊತ್ತಲ್ಲ? ನಾನು ಹೇಳಿದಂಥ ನೀವು ಮಾಡಿ ಖಂಡಿತವಾಗ್ಲೂ ಚೆನ್ನಾಗತ್ತೆ. ಮತ್ತು ಈ ಒಂದು ಅಷ್ಟಲಕ್ಷ್ಮಿ ಯಂತ್ರದ ನೀವು ಇಟ್ಟು ಪೂಜೆ ಮಾಡಿ, ಅದರಿಂದನೇ ನಿಮಗೆ ಫುಲ್ಲು ದುಡ್ಡು ಬಂದ್ಬಿಡ್ತದೆ. ಅದರಿಂದ ಜನವಶೀಕರಣ ಆಗ್ಬಿಡುತ್ತೆ. ಎಂಥವ್ರನ್ನಾರು ನೀವು ಮರಳು ಮಾಡಿಬಿಡ್ಬೋದು, ಅಂಥ ಒಂದು ಜನವಶೀಕರಣ ಆಗುತ್ತೆ, ಗೊತ್ತಲ್ಲ? ಮಾಡ್ಕೊಳ್ಳಿ, ತುಂಬ ಚೆನ್ನಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ, ಜನವಶೀಕರಣ ತಂತ್ರದ ವಿಚಾರ. ಇನ್ನು ನಾವು ಹೊಸದಾಗಿ ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರನ ಮಾಡಿದ್ವಿ. ಇಲ್ಲಿ ತುಂಬ ಜನರ ಒಂದು ಮಾಹಿತಿ ಅಂದರೆ ಯಾರ್ಯಾರು ಮದುವೆ ಆಗಬೇಕು ಅಂದರೆ ಡಾಕ್ಟ್ರು, ಇಂಜಿನಿಯರು, ದೊಡ್ಡ ದೊಡ್ಡ ಪ್ರೊಫೆಷನ್ನು, ಬಿಸ್ನೆಸ್ಸಲ್ಲಿರುವಂಥವ್ರು ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲ ಎಷ್ಟೊಂದು ಜನ ಜಾತಕ ಬಂದು ನಮ್ಗೆ ತೋರಿಸ್ತಾ ಇದ್ದಾರೆ. ಗುರುಗಳೇ, ನಮಗೊಂದು ಹೆಣ್ಣು ಯಾವ್ದಾರು ಹೆಣ್ಣಿದ್ರೆ ಹುಡುಕಿ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕಗಳು ಬರುತ್ತೆ, ನೀವು ನೋಡಿ, ಯಾಕಂದರೆ ಮದುವೆ ಆಗುತ್ತೋ ಇಲ್ವೋ ಅಂತ ಕೇಳ್ತಾ ಇರ್ತಾರೆ, ಅಂಥವ್ರಿಗೆ ನಮ್ಗೆ ಹುಡುಕೊಡಿ ಅಂತ. ಅದಕ್ಕೋಸ್ಕರ ನಾನೇನು ಮಾಡ್ಬಿಟ್ಟಿದ್ದೆ ಅಂತಂದರೆ ವಧುವರಾನ್ವೇಷಣೆ ಮಾಹಿತಿ ಕೇಂದ್ರನೇ ಮಾಡಿ ಐಶ್ವರ್ಯ ವಧುವರ ಮಾಹಿತಿ. ಇದಕ್ಕೆ ವೆಬ್ಸೈಟ್ ಇದೆ ಮತ್ತು ಆ್ಯಪ್ ಇದೆ, ನೀವು ಅದರಲ್ಲೂ ಕೂಡ ನೀವು ರಿಜಿಸ್ಟರ್ ಆಗ್ಬೋದು, ಗೊತ್ತಲ್ಲ. ಇಲ್ಲಾಂದರೆ ನಮ್ಮ ಆಫೀಸಿಗೆ ನೀವು ಫೋನ್ ಮಾಡಿ ಅದರಲ್ಲೂ ಕೂಡ ನಿಮ್ಮ ಅದ್ಭುತವಂತ ಮಾಹಿತಿ. ಈಗ ಆಲ್ರೆಡಿ ಸುಮಾರು ಒಂದು ನಾನು ಸ್ಟಾರ್ಟ್ ಮಾಡೋದ್ರಿಂದ ಒಂದು 7-8 ಜೋಡಿಗೆ ಮದುವೆ ಫಿಕ್ಸ್ ಆಯಿತು ನಮ್ಮ ಕಡೆಯಿಂದ. ಅದಕ್ಕಿಂತ ಮುಂಚೆ ನಾನು ಸಪ್ರೇಟಾಗಿ ವೈಯಕ್ತಿಕವಾಗಿ ಒಂದು 40-50 ಮದುವೆ ಮಾಡಿದ್ದೀನಿ. ಅದಾದಮೇಲೆ ಇವಾಗ ತುಂಬ ಜನ ಒಂದು ಒತ್ತಾಯದ ಮೇರೆಗೆ ಮಾಡಿದ್ದೀನಿ. ಆ್ಯಪ್ ಇದೆ, ಅದರಲ್ಲೂ ಕೂಡ ನೀವು ನೋಡ್ಬೋದು. ವೆಬ್ಸೈಟ್ ಇದೆ, ಅದರಲ್ಲೂ ಕೂಡ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ಇಲ್ಲಾಂದರೆ ನಮ್ಗೆ ಫೋನ್ ಮಾಡಿ. ಇಂಥ ಎಷ್ಟೊಂದು ಜನಕ್ಕೆ ಮನೇಲಿ ಹೆಣ್ಣು ತಂದೆ ಇರಲ್ಲ, ಹೆಣ್ಮಕ್ಳು ನೋಡಬೇಕು, ಯಾರೂ ಕೂಡ ನೋಡೋರು ಇರಲ್ಲ, ಅಂಥವ್ರಿಗೂ ಕೂಡ ನೀವು ಹೇಳಿ. ಖಂಡಿತವಾಗ್ಲೂ ಕೂಡ ನಾವು ನಮ್ಮ ಒಂದು ಟೀಮ್ ಏನಿದೆ ನಿಮಗೆ ಅದಕ್ಕೆ ಸದಾ ನಿಮ್ಮ ಒಂದು ಸೇವೆಗೆ ನಿರತವಾಗಿದೆ ನಮ್ಮ ಒಂದು ಟೀಮು. ಯಾಕಂದರೆ ಇದು ಒಂದು ಮದುವೆ ಮಾಡೋಂಥದ್ದು ಪುಣ್ಯದ ಕೆಲಸ, ಇದು ಅದು ಎಲ್ರಿಗೂ ಸಿಗಲ್ಲ. ಹಾಗಾಗಿ ಯಾವುದೇ ಪ್ರೊಫೆಷನ್ ಆಗಿರ್ಬೋದು, ಗೊತ್ತಲ್ಲ, ಫಾರಿನಲ್ಲಿರೋಂಥ ಗಂಡಾಗಿರ್ಬೋದು ಅಥವಾ ಫಾರಿನಲ್ಲಿ ಇರೋದು ಹುಡುಗಿ ಇರದೇ ಇರ್ಬೋದು, ನಮ್ಮ ಹತ್ರ ಬರ್ತಾ ಇರುತ್ತೆ, ತುಂಬ ಪ್ರೊಫೈಲ್ ಬರುತ್ತೆ, ಡಾಕ್ಟರ್ಸು, ಇಂಜಿನಿಯರು, ಪ್ರೊಫೆಷನ್ಸು. ಯಾಕಂದರೆ ಅವ್ರಿಗೆ ತಕ್ಕಬೇಕಾಗಿರೋಂಥ ಸಿಗಲ್ಲ, ನಾವು ಅದಕ್ಕೋಸ್ಕರ ನಮ್ಮ ಹತ್ರ ಬರ್ತಾರೆ. ಇದನ್ನು ನಾವು ಶಾಸ್ತ್ರೀಯವಾಗಿ ಇದನ್ನು ನೋಡಿ, ಜಾತಕವನ್ನು ಕುಂಡಲಿನ ನೋಡಿ ಪರಿಶೀಲನೆ ಮಾಡಿ ಇಟ್ಟಿರ್ತೀವಿ, ನಮ್ಗೆ ಈಸಿಯಾಗಿ ನಮ್ಗೆ ಸಿಕ್ಬಿಡ್ತದೆ. ಹಾಗಾಗಿ ಯಾರೇ ಇದು ಫಸ್ಟು ನಿಮಗೆ ಫೋನ್ ಮಾಡಿ ರಿಜಿಸ್ಟರ್ ಮಾಡಿದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ರಿಜಿಸ್ಟ್ರ್ ಮಾಡಿ ಫೋಟೋವನ್ನು ಕಳಿಸಿ, ಬಯೋಡೇಟಾವನ್ನು ಕಳಿಸಿ. ನಾವು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಆ್ಯಪಲ್ಲೆಲ್ಲ ನಾವು ಅಪ್ಲೋಡ್ ಮಾಡ್ತೀವಿ. ಅದರಲ್ಲೂ ಕೂಡ ನಿಮಗೆ ಸಾಕಷ್ಟು ಕರೆಗಳು ಬರ್ತವೆ, ನಿಮಗೆ ಈ ಥರ ಒಂದು ಹೆಣ್ಣಿದೆ, ಒಂದು ಗಂಡಿದೆ ಅಂತ. ಅದ್ಭುತ ಒಂದೊಂದು ಮ್ಯಾಚ್ ಮೇಕಿಂಗ್ ಅಂತ ಹೇಳ್ಬೋದು, ಗೊತ್ತಲ್ಲ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ. ಖಂಡಿತವಾಗ್ಲೂ ಕೂಡ ನೀವು ಯಾರ್ಯಾರಿಗೆ ಮದುವೆ ಆಗಿಲ್ಲ ಅಥವಾ ನಿಮಗೆ ಬೇರೆಯವ್ರಿಗೆ ಯಾರಿಗಾದ್ರು ತಿಳಿಸಿ, ಖಂಡಿತವಾಗ್ಲೂ ಕೂಡ ಅದು ತುಂಬ ಒಳ್ಳೆಯದಾಗತ್ತೆ, ತುಂಬ ಚೆನ್ನಾಗಿ. ಯಾಕಂದರೆ ನಿಮ್ಗೆ ಆಗಿಲ್ಲ ಅಂತ ಬೇರೆಯವ್ರಿಗಾದ್ರು ತಿಳಿಸಿ ಇಂಥ ಕಡೆ ಇದೆ ಅಂತ. ಇದು ನೀವು ತಿಳಿಸಿ ಒಂದು ಮಾಹಿತಿ ಕೊಟ್ಟವ್ರಿಗೆ ಮದುವೆ ಆಯಿತು ಅಂತಂದರೂ ಕೂಡ ಆ ಒಂದು ಪುಣ್ಯದ ಫಲವೂ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ, ಗೊತ್ತಲ್ಲ. ಐಶ್ವರ್ಯ ಮತ್ತು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ, ಮತ್ತು ಐಶ್ವರ್ಯ ವಧುವರರ ಮಾಹಿತಿ ಕೇಂದ್ರ. ಖಂಡಿತವಾಗ್ಲೂ ಕೂಡ ನೀವು ಇದನ್ನು ರಿಜಿಸ್ಟರ್ ಆಗಿ ಯಾರ್ಯಾರು ಮದುವೆ ಆಗಿಲ್ಲ ಅಂತವ್ರು, ಗೊತ್ತಲ್ಲ, ಇದು ವಿಚಾರ.